ಇಲ್ಲ, ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೆ. ಆ ಒಂದ್ ದಿವಸ ಹಿಂದೆನೆ ಒಂದನೇ ತಾರೀಕು ತಂದೆಯವರ ಹುಟ್ಟುಹಬ್ಬ ಆಚರಣೆ ಆಯಿತು. ಇದು ವರ್ಷ ವರ್ಷ ನಾವು ಮಾಡ್ಕೊಂಡ್ ಬರ್ತಾ ಇರೋ ಒಂದು ಪದ್ಧತಿ ಊರಲ್ಲಿ. ಏನು ಅಂದ್ರೆ, ತಂದೆಯವರ ಹುಟ್ಟುಹಬ್ಬದ ಜೊತೆ ಒಂದು ಹೊಸ ವರ್ಷದ ಗೆಟ್ ಟುಗೆದರ್ ಅಂತ ಆ, ಸುಮಾರು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಗಿಂತ ಮುಂಚೆ ಹಿರಿಯರು ಅದನ್ನ ಆಚರಿಸ್ಕೊಂಡ್ ಬರ್ತಾ ಇದ್ರು, ನಾವು ಕಂಟಿನ್ಯೂ ಮಾಡ್ಕೊಂಡಿದೀವಿ ಎರಡ್ ಸಾವಿರದ ಎಂಟರಿಂದ. ಇದೇನು ಅಂದ್ರೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ನಮ್ಮೂರು ನನ್ನವರು ಅಂತ ಏನ್ ಹೇಳ್ತಾ ಇರ್ತೀನಿ, ಎಲ್ಲಾರು ಸೇರಿ ಎಲ್ಲಾ ಮರ್ತು ಅವತ್ತು ಎಲ್ಲಾರು ಒಂದಾಗಿ ಒಗ್ಗೂಡಿ ಜೊತೆಲಿ ಊಟ ಮಾಡಿ, ಆ ಜೊತೆಲಿ ಊಟ ಮಾಡಿ ಎಲ್ಲಾರ್ಗುನು ಒಳ್ಳೇದ್ ಆಶಯಿಸ್ತಾ, ರೈತ ಬಾಂಧವ್ರಿಗೆ, ನಮ್ಮ ಬಡ ಜನರಿಗೆ, ನಮ್ಮ ಎಲ್ಲಾ ಕುಟುಂಬಸ್ಥರಿಗೂ, ಸ್ನೇಹಿತರಿಗೂ, ಹಿತೈಷಿರಿಗೂ ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗ್ಲಿ ಅಂತ ಆಶಯಿಸ್ತಾ ಈ ಕಾರ್ಯಕ್ರಮನ ಮಾಡ್ಕೊಂಡ್ ಬಂದಿದೀವಿ. ಅದೇ ಪ್ರೀತಿ ವಿಶ್ವಾಸ ಇವತ್ತು ತಂದೆಯವ್ರ ಮೇಲೆ, ನಮ್ಮ ಮೇಲೆ ರಾಜಕೀಯ ಇರ್ಲಿ ಇಲ್ದೇ ಹೋಗ್ಲಿ, ಸದಾ ಕಾಲ ಈ ಪ್ರೀತಿ ವಿಶ್ವಾಸ ಇರ್ಬೇಕು ಅನ್ನೋ ಒಂದೇ ಬಯಸ್ತೀವಿ ಬಿಟ್ರೆ ನಮ್ಗೆ ಯಾವುದೇ ರೀತಿ ರಾಜಕೀಯವಾಗಿ ಬೆಳವಣಿಗೆ ಆಗ್ಬೇಕು, ರಾಜಕೀಯವಾಗಿ ಅಧಿಕಾರ ಸಿಗ್ಬೇಕು ಅನ್ನೋದು ನಾವು ಯಾವತ್ತೂ ಬಯಸಿಲ್ಲ, ಬಯಸೋದು ಇಲ್ಲ. ಈ ಪ್ರೀತಿ ವಿಶ್ವಾಸಕ್ಕಿಂತ ಹೆಚ್ಚು ಇನ್ನೇನು ಬೇಕಾಗಿಲ್ಲ. ಈ ಋಣ ನಾವು ತೀರ್ಸಕ್ಕಾಗಲ್ಲ. ಇದೇ ರೀತಿ ಇರ್ಲಿ, ನಾವು ಸಾಯೋ ತನಕನೂ, ಈ ಊರು ಇರೋ ತನಕನೂ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊಂತೀವಿ. ಅದು ಅವರ ಪ್ರೀತಿ. ಅದು ಜನ ಇವತ್ತು ಏನು ಅಧಿಕಾರ ಇರ್ಲಿ ಇಲ್ದೇ ಇರ್ಲಿ, ನಮ್ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದೀವಿ. ಜನರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ಕೊಂಡು ನಮ್ದೇ ಆದಂತ ರೀತಿಯಲ್ಲಿ ಒಂದು ಸೇವೆ ಕಾರ್ಯಗಳು ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಮ್ಮ ಬೆಂಬಲಿಗರು, ನಮ್ಮ ಸ್ನೇಹಿತರು, ಹಿತೈಷಿಯರು ಎಲ್ಲರೂ ಬಯಸ್ತಾರೆ. ಆದ್ರೇನು ನಮ್ಗೆ ರಾಜಕೀಯ ಉದ್ದೇಶ ಇಲ್ಲ, ರಾಜಕೀಯ ಉದ್ದೇಶ ಬೇಡ, ನಮ್ಗೆ ಈ ಪ್ರೀತಿ ವಿಶ್ವಾಸ ಒಂದೇ ಬೇಕಾಗಿರೋದು ಅಂತ ಕೇಳುತ್ತಾ ಎಲ್ಲಾರ್ಗು ನಮ್ ಕೈಯಲ್ಲಾದಷ್ಟು ನಾವ್ ಇರೋ ತನಕ ಸಹಾಯ ಮಾಡ್ತೀವಿ ಅಂತ ಕೇಳ್ತೀವಿ, ಅದನ್ನ ನಡ್ಸ್ಕೊಂಡು ಹೋಗ್ತೀವಿ. ರಾಜಕೀಯ ಅನ್ನೋದು ಸದ್ಯಕ್ಕೆ ನಾನು ಹಿಂದೆನೂ ಹೇಳಿದ್ದೀನಿ, ಯಥಾಸ್ಥಿತಿ ನಾನು ಇವತ್ತಿದ್ದೀನಿ ಅಂತ ಯಥಾಸ್ಥಿತಿ ಇರ್ತೀನಿ, ಅದೇ ಮಾತು ಮೇಲೆ ಇದ್ದೀನಿ.
ಅಲ್ಲ ಸರ್, ನಿಮ್ ಬೆಂಬಲಿಗರು ಸಹ ಮಾಡಿದ್ರೆ
ಅವ್ ಅವ್ರಿಗೂ ಒಂದು ಇದಿರ್ತದಲ್ಲ ಸರ್, ಆಸೆ ಇರ್ತದೆ, ಎಲ್ಲಾರು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ನಮ್ಮಿಂದ ಸುಮಾರು ಜನ ಬೆಳೆದಿದ್ದಾರೆ, ಮುಂದೆಗೂ ಬೆಳಿಬೇಕು ಅನ್ನೋ ಒಂದು ಆಸೆ ಇರ್ತದೆ ಅವ್ರಿಗೆ. ಸೊ ಅದು ಆಶಯಿಸ್ತಾ ಇದ್ದಾರೆ. ಮುಂದೆಗೆ ದೇವರು ಅದನ್ನ ಕರುಣಿಸ್ತಾನೆ ಯಾವತ್ತೋ ಒಂದ್ ದಿವಸ, ಅದು ಅವ್ರಿಗೂ ಒಳ್ಳೇದಾಗ್ತದೆ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಊರ್ಗೂ ಒಳ್ಳೇದಾಗ್ಲಿ, ಅವ್ರು
ಜನರಿಗೆ ಒಳ್ಳೇದಾದ್ರೆ ಎಲ್ಲಾರ್ಗೂ ಒಳ್ಳೇದು. ಹ್ಮ್ thank you.
ಸ್ವಲ್ಪ ನೀವು ಹಿಂದೆ ಮಾಡು.
Okay sir.
ಆಯ್ತು.